ನಮಸ್ಕಾರ ವೀಕ್ಷಕರೇ, Veer SANKALPA media ಗೆ ಸ್ವಾಗತ. ನಾನು ವೀರಣ್ಣ ಮಂಠಾಳಕರ್.
ನಿನ್ ಮಾರಿ ಕಾಸ ನೋಡೋದಿಗೂ ಚಲೋ ಇದ್ರ.
ಸರ್, ಇದು ಇಲ್ಲಾರ್ ಗ್ರಾಮ ಪಂಚಾಯತ್, ನಿಮಗೆ ಇದು ಗುಂಡ್ರು ಗ್ರಾಮ ಪಂಚಾಯತ್, ಇದು ನಿಮ್ಮ ಗೆಲುವು ಏನು ಅನಿಸ್ತಾ ಇದೆ ಈಗ ನಿಮಗೆ ಇದು ಗ್ರಾಮ ಪಂಚಾಯತ್ ಚುನಾವಣೆ?
ಖುಷಿ ಖುಷಿ ಆಗ್ಯದ ಸರ್, ಭಾಳ ಖುಷಿ ಆಗ್ಯದ ಸರ್. ನಾವು ಎಲ್ಲರೂ ಕೆಲಸ ಮಾಡಿ ಈ ಕಡೆದು ಏನದ ಪೈಲೆ ಬಿ ಮೊದಲು ಇದ್ದೇವ್ರಿ, ನಮ್ಮ ಮನ್ಯಾಗ ಇತ್ತಾರೆ ಮೆಂಬರ್ಶಿಪ್ ಇದ್ದಾಗ ನಾವು ಏನದ ಮನೆ ಮನೆ ತಿರುಗಿ ಏನು ಕೆಲಸ ಮಾಡಿದ್ವಿ, ಅದ್ರ ಕಾರಣಕ್ಕಾಗಿ ನಾವು ಇವತ್ತು ನಮ್ಮ ಕೆಲಸನೇ ನಮಗೆ ರಕ್ಷೆ ಆಗ್ಯದ ಅಂತ ಒಂದು ಹೇಳ್ತೀವಿ.
ಹ್ಮ್ ಈಗ ಮುಂದಿನ ನಿಮ್ಮ ಊರಿಗೋಸ್ಕರ ಏನು ಯೋಜನೆ ಕನಸುಗಳು ಏನು ಇಟ್ಕೊಂಡಿದ್ರಿ ನೀವು ಈಗ ಊರಿಗೋಸ್ಕರ?
ಮುಂದಿನಗೋಸ್ಕರ ಸರ್ ನಾವು ಎಮ್ ಎಲ್ ಎ ಈಗ ಇರಾರ ಎಮ್ ಎಲ್ ಎ ಇಲ್ರಿ, ಮುಂದೆ ಎಮ್ ಎಲ್ ಎ ಬಂದಾಗ ಏನದ ನಾವು ಎಮ್ ಎಲ್ ಎ ನಿಂದು ಏನು ತರತಕ್ಕ ಪಂಚಾಯತ್ದಾಗ ಏನದ ಸರ್ ಬಜೆಟ್ ಪಂಚಾಯತ್ ನಾವು ಉದ್ಯೋಗ ಖಾತ್ರಿ ಅದು ಇದು ಕೆಲಸ ನಾವು ಕಂಟಿನ್ಯೂ ಮಾಡ್ತಾನೆ ಇರ್ತೇವೆ ಸರ್.
ಎಲ್ಲ ಆ ಕಡೆ ಎಲ್ಲ ಹುಡ್ಕೋತ ಹೋಗಿದ್ದು
ಮತ್ತು ಅವ್ರ ಮನೆ ಬಾಗಿಲಿಗೆ ಹೋಗಿ ಹೋಗಿ ಮಾಡಿ ಮಾಡ್ಕೊಡ್ತೇವೆ ಅಂತ ನಾ ಹೇಳ್ತೇನೆ.
ಈಗ ನಿಮ್ಮ ಗೆಲುವಿಗೆ ಕಾರಣರಾದ ಊರಿಗೆ ಊರಿನವ್ರಿಗೆ ಏನು ಹೇಳಕ್ ಬಯಸ್ತೀರಿ ಈಗ ನಿಮ್ಮ ಗೆಲುವಿಗೆ ಕಾರಣರಾದ ಊರ ಜನರಿಗೆ?
ಅವ್ರಿಗೆ ಇವತ್ತು ನಾ ಅಕ್ಕ ತಂಗಿಯರಿಗೆ ಮತ್ತೆ ಎಲ್ಲ ಅಣ್ಣ ತಮ್ಮಂದಿರಿಗೆ ಹೇಳ್ಬೇಕಂದ್ರೆ ಒಂದೇ ಮಾತು, ಅವ್ರು ಇವತ್ತು ನನ್ ನನ್ನ ಪಾಲಿ ಒಂದು ದೇವರು ಇದ್ದಂಗೆ ಅವ್ರು ಇವತ್ತು ಅವರೇ ಅವ್ರಲಿಂದೇ ನನಗೆ ಇವತ್ತು ಗೆಲುವು ಸಿಕ್ಕದ ಅಂತ ಹೇಳ್ಬೇಕು.
ಏನು ರಾಂಪುರ್ ಗ್ರಾಮ ಪಂಚಾಯತ್ದಿಂದ ವಿನ್ ಆಗಿ ಬಂದಿದ್ರಿ, ರಾಂಪುರ್ ಗ್ರಾಮ ಪಂಚಾಯತ್.
ಸರ ಹನುಮಂತೋಡಿ ಗ್ರಾಮ ಪಂಚಾಯತ್, ಹನುಮಂತೋಡಿ ಆರು ಸರ್, ರಾಂಪುರ.
ಹಾ, ರಾಂಪುರ್. ಸರ್, ಈಗ ಇದು ನಿಮ್ಗೆ ಗೆಲುವು ಯಾ ಏನ್ ಅನಿಸ್ತಾ ಇದೆ ಇದು ಗ್ರಾಮ ಪಂಚಾಯತ್ ಚುನಾವಣೆ ಗೆಲುವು ಈ ಸರಿ?
ಈ ಗೆಲುವು
ಜನ್ ಗೆಲುವು ಗೆಲುವು ಜನರ ಜನರ ಗೆಲುವು ಅದರಿ.
ಹ್ಮ್ ಹ್ಮ್ ಹೇಳಿ.
ಈಗ ಹನುಮಂತೋಡಿ ವಾರ್ಡ್ ನಂಬರ್ ಎರಡು ಸರ್, ರಾಂಪುರ ವಾಡಿ.
ಹ್ಮ್ ಹ್ಮ್
ಇದು ಎಲ್ಲ ಜನರ ಗೆಲುವು ಸರ್. ನಮ್ಮ ಮೂರು ಪೆನಲ್ ಗೆದ್ದಿದ್ದೇವೆ ಸರ್. ಇದು ಜನರದ ಅಂದ ಆಶೀರ್ವಾದ ಸರ್.
ಈಗ ಮುಂದೆ ನಿಮ್ಮ ಊರಿಗೋಸ್ಕರ ಏನು ಯೋಜನೆ, ಗುರಿ, ಕನಸುಗಳು ಏನ್ ಇಟ್ಕೊಂಡಿದ್ರಿ ಈಗ ನೀವು ಗೆದ್ದಿದ್ರಿ ಈಗ?
ಮುಂದಿನ ಗುರಿ ಸರ್, ನಮ್ಮ ಊರ್ ರಸ್ತೆ ಆಯ್ತು, ರಸ್ತೆ, ಒಳಚರಂಡಿ, ಬಡವರ ಸೇವೆ ಇವೆಲ್ಲ ಮಾಡ್ಬೇಕಂತ ಆಸೆ ಇಟ್ಕೊಂಡಿವಿ ಸರ್.
ಹ್ಮ್ ಹ್ಮ್
ಹಾ, ನೀರು ಬಲ್ಬು ಎಲ್ಲ ಪ್ರತಿಯೊಂದು ಏನದ ಅಂತಂದ್ರೆ ಊರ್ ಸಲುವಾಗಿ ಇದು ಮಾಡ್ಬೇಕಂತ ಹೇಳಿ ನೋಡ್ಕೊಂಡು ಹೋಗ್ಬೇಕಂತ ಹೇಳಿ ಒಂದು ಇದರಲ್ಲಿ.
ಊರಿಗೆ ಯಾವುದೇ ಕೊರತೆ ಬರಲ್ದಂಗ ನೋಡ್ಕೊಂಡು ಹೋಗ್ತೀವ್ರಿ.
ನೀವೇನಾದ್ರು ಹೇಳ್ತೀರಿ? ಹೇಳಿ. ಈಗ ಈ ಸಾರಿ ಇದೇ ಫಸ್ಟ್ ಮೊದಲನೇ ಬಾರಿ ನಿಮ್ಗೆ ಗೆಲುವಾಗಿದೆ. ಹಿಂದೆ ಏನಾದ್ರು ಗ್ರಾಮ ಪಂಚಾಯತ್ ಅಧ್ಯಕ್ಷ ಸದಸ್ಯ?
ಮೊದಲೊಂದ್ಸಲ ಗೆದ್ದಿನಿ ಸರ್,
ನಂದು ಈಗ ಎರಡನೇ ಬಾರಿ
ಇದು
ಎರಡನೇ ಸಲ ಸರ್.
ಸರ್. ಮೊದ್ಲು
ಎರಡನೇ ಸರಿ,
ಹಾ,
ಆರು ತಿಂಗಳು ಒಬ್ಬರು ಮೆಂಬರ್ ಗೆದ್ದಿದ್ದೆ
ನೀವು
ನಾವು
ಸರ್.
ಇದೇ ಮೊದಲನೇ ಸರಿ.
ನಾವ್ ಮನ್ಯಾಗ ಮೂರನೇ ಸಲ ಹಿಡ್ದು ಇದ್ದೇವೆ ಸರ್.
ಅಂದ್ರೆ ನಿಮಗೆ ಈಗ ಫಸ್ಟ್ ಮೊದಲನೇ ಬಾರಿ ಗೆದ್ದಿದ್ರಿ, ಏನ್ ಅನಿಸ್ತಾ ಇದೆ ಈಗ ನಿಮ್ಗೆ?
ಹಾ
ಇದು ಜನರೆಲ್ಲ ಒಳ್ಳೆ ನಿರ್ಧಾರ ತಗೊಳಾರ್ರಿ,
ಹಾ
ಹ್ಮ್
ಒಳ್ಳೆ ವ್ಯಕ್ತಿ ಚೂಸ್ ಮಾಡ್ಯಾರ ಅಂತ
ಹಾ.
ಈಗ ಮುಂದೆ ಏನ್ ಮಾಡ್ಬೇಕು ಅನಿಸ್ತಾ ಇದ್ದೀರಿ ಮತ್ತೆ ನಿಮಗೆ?
ನಮ್ಮಲ್ಲಿ ಏನೇ ಸಮಸ್ಯೆ ಬರಲ್ದಂಗ ನೋಡ್ಕೊಂಡು ಹೋಗ್ಬೇಕಂತೇಳಿ ಇದ್ರ.
ಧನ್ಯವಾದ.
ಚಲೋ ಸಣ್ಣ ಕಾಣಲ್ಲ.
ಹೊಡಿ ಈ ಕಡೆ ಚಲೋ ಹೊಡಿ ಚಲೋ.
ಬಾವಿ ಇಲ್ಲಿ ಮ್ಯಾಗ ಬಾ.
ಹೇಳಿ.
ಬರ್ರಿ ಬರ್ರಿ.
ಹಾ, ಮುಂದೆ ಮುಂದೆ.
ಆಕಿನೇ ಮೇನ್ ಪ್ರಚಾರದ ಮೇನ್ ಉಸ್ತುವಾರಿನೇ ಆಕಿನೇ.
ಹಾ, ಶಬಾಷ್. ಯಾಕಿನೇ ಗೆದ್ದಳ ಹೋಗಪ್ಪ ಮೇಲ. ಇದು ಬಿಡು. ರೈಟ್. ಏ, ನಿನ್ ಮಾರಿ ಕಾಣಿಸಲ್ಲ ನೋಡ, ಚಲೋ ಇದ್ರ.
ಇಲ್ಲಿ ಇಲ್ಲಿ ಏನಕ್ಕೆ ಮಾಡಲ್ಲ? ಇಲ್ಲಿ ಇಲ್ಲಿ ಇಲ್ಲಿ.
ಮಾಡ್ಲಿ, ಯಾಕೆ ಮಾಡಲ್ಲ?